ಕನಕಪುರ: ಮಹಾಶಿವರಾತ್ರಿ ಪ್ರಯುಕ್ತ ನಾಡಿನ ಪುರಾಣ ಪ್ರಸಿದ್ಧ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಯಲ್ಲಿ ಹೊರಟಿರುವ ಸಾವಿರಾರು ಭಕ್ತಾದಿಗಳಿಗೆ ತಾಲೂಕಿನ ಮಲೆಮಹದೇಶ್ವರ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಏಳಗಳ್ಳಿ ಮುದ್ದಮ್ಮ ತಾಯಿ ದೇವಾಲಯದಿಂದ ಸಂಗಮ ಬಳಿ ಕಾವೇರಿ ನದಿಯನ್ನು ದಾಟಿ ಸಾಗುವ ಪಾದಯಾತ್ರಿಗಳಿಗೆ ಬೊಮ್ಮಸಂದ್ರ ಬಳಿಯ ಕಾವೇರಿ ನದಿ ತೀರದಲ್ಲಿ ಅನ್ನದಾನ ಏರ್ಪಡಿಸಲಾಗಿತ್ತು. ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಅನ್ನದಾನೇಶ್ವರ ಸ್ವಾಮೀಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಸಮಾಜ ಸೇವಕ ಹೆಗ್ಗನೂರು ಜಗದೀಶ್ ಮಾತನಾಡಿ, ನಮ್ಮ ಬಳಗದಿಂದ ಸುಮಾರು 20 ವರ್ಷಗಳಿಂದ ಈ ಸೇವಾ ಕಾರ್ಯವನ್ನು ಮಾಡುತ್ತಿದ್ದು, ರಾಜ್ಯದ ನಾನಾ ಭಾಗಗಳಿಂದ ಬರುವ ಸಾವಿರಾರು ಮಂದಿ ಭಕ್ತಾದಿಗಳಿಗೆ ತೊಂದರೆಯಾಗದಂತೆ ಊಟ, ನೀರು, ಮಜ್ಜಿಗೆ ಮತ್ತು ಮಾತ್ರೆಗಳನ್ನು ಸಹ ನೀಡಲಾಗುತ್ತಿದೆ ಎಂದರು. ಮುಖಂಡರಾದ ಏಳಗಳ್ಳಿ ರವಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಅನ್ನದಾನ ಏರ್ಪಡಿಸಲಾಗಿದ್ದು, 2 ವರ್ಷಗಳ ಹಿಂದೆ ನಡೆದ ಕಹಿ ಘಟನೆ ಮರುಕಳಿಸದಂತೆ ಉಪಮುಖ್ಯಮಂತ್ರಿ ಡಿಕೆ. ಶಿವಕುಮಾರ್ ಅವರು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಭಕ್ತಾದಿಗಳ ಸುರಕ್ಷತೆಗೆ ಒತ್ತು ಕೊಡುವಂತೆ ಮನವಿ ಮಾಡಿದ್ದ ಹಿನ್ನೆಲೆಯಲ್ಲಿ ಯಾವುದೇ ತೊಂದರೆಯಾದರೂ ತುರ್ತು ಕ್ಷಣದಲ್ಲಿ ಏರ್ ಲಿಫ್ಟ್ ಮೂಲಕ ಆಸ್ಪತ್ರೆಗೆ ರವಾನಿಸುವ ಕ್ರಮ ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು. ತಾಲೂಕಿನ ಕೆಲ ಭಕ್ತಾದಿಗಳು ಡಿಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಎಂದು ಕೈಯಲ್ಲಿ ಡಿಕೆ. ಶಿವಕುಮಾರ್ ಭಾವಚಿತ್ರ ಹಿಡಿದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಮಹದೇವ ನಾಯಕ್, ಜೋಗಮಾನ ಹೊಸಳ್ಳಿ ಪ್ರತಾಪ್, ಕುರುಪೇಟೆ ಮಂಜು, ಸಾತನೂರು ನಾಗರಾಜು, ಮುತ್ತುರಾಜ್, ಕುಮಾರ್ ಸೇರಿದಂತೆ ಹಲವರು ಸೇವಾ ಕಾರ್ಯದಲ್ಲಿ ಭಾಗಿಯಾಗಿದ್ದರು.
ಹಾಗೆ ನಮ್ಮ ಕನಕಪುರ ತಾಲೂಕಿನ ಶಿವಗಿರಿ ಕ್ಷೇತ್ರದ ಅನ್ನದಾನ ಸ್ವಾಮಿಗಳು ಕೂಡ ಬರ್ತಕ್ಕಂಥ ಭಕ್ತಾದಿಗಳಿಗೆ ಶಕ್ತಿಗಳನ್ನು ಕೊಟ್ಟಿದ್ದಾರೆ. ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಸಿಪ್ಪೆಗಳ ಹಾವಳಿ ಜಾಸ್ತಿ ಆಗುವುದರಿಂದ ಎಲ್ಲ ಮುನ್ಸೂಚನಾಗಿ ಹೋಗ್ಬೇಕು. 6 ಗಂಟೆಗೆ ಕ್ಲೋಸ್ ಆಗಿದೆ, ಎಲ್ಲ ಭಕ್ತಾದಿಗಳು ಇಲ್ಲೇ ತಲುಪಬೇಕು. ಹಾಗೂ ಮೈಸೂರು ಜಿಲ್ಲೆಯ ಕೊಳ್ತೂರಿನ ಹೆಸರಾಂತ ವಾದ್ಯಗೋಷ್ಠಿಯ ಕಲಾವಿದರುಗಳು ಕೂಡ ಹರಿಕಥೆ ಮತ್ತೆ ಭಜನೆ ಮಾಡಲು ಇಲ್ಲಿ ಬಂದಿರ್ತಾರೆ. ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇದು ಕೇವಲ ಕ್ಷಣಗಳಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಭಕ್ತಾದಿಗಳೆಲ್ಲ ಕೂಡ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ವಿಶೇಷ ಸೂಚನೆ ನೀಡ್ತಾ ಇದ್ದೀವಿ.
ಏ ಹಿಂಗ್ ಬರ್ರಿ. ಹಾ, ಆಯ್ತು, ಅದನ್ನು ಆಯ್ತು. ಹ್ಮ್.
ಜೋರಾಗಿ ಮಾತಾಡ್ಬೇಕು, ಸೌಂಡ್ ಕೇಳಲ್ಲ.
ಜೈ ಶ್ರೀ ಗುರುದೇವ್. ಎಲ್ಲರೂ ಹೇಳಿ ಜೈ ಶ್ರೀ ಗುರುದೇವ್. ಮಲೆ ಮಹದೇಶ್ವರ ಸ್ವಾಮಿ ಕಿ, ಅನ್ನಪೂರ್ಣೇಶ್ವರಿ ಮಾತಾ ಕಿ, ಜಗದ್ಗುರು ಶ್ರೀ ಬಾಲಗಂಗಾಧರನಾಥ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಶ್ರೀ ನಿರ್ಮಲಾನಂದನಾಥ ಸ್ವಾಮಿ ಮಹಾರಾಜ್ ಕಿ. ಈ ದಿನ ಮಲೆ ಮಹದೇಶ್ವರ ಸ್ವಾಮಿಯ ಪಾದಯಾತ್ರಾರ್ಥಿಗಳಿಗೆ ಕನಕಪುರದಿಂದ ಹಿಡಿದು ಕಾವೇರಿ ತೀರದ ತನಕ ಯಾವ ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಹಾಗೂ ಡಿ.ಕೆ. ಸುರೇಶ್ ರವರ ಕಾರ್ಯಕ್ಷೇತ್ರವಾಗಿದೆಯೋ, ಈ ಒಂದು ಕಾರ್ಯಕ್ಷೇತ್ರದಲ್ಲಿ ನಮ್ಮ ಕಾವೇರಿ ತೀರದ ಬಳಗ ಹಾಗೆ ನಮ್ಮ ಜಗದೀಶ್ ಯಗ್ನೂರ್ ದೊಡ್ಡಿ ಹಾಗೆ ಅವರ ಸ್ನೇಹಿತರ ಬಳಗ, ನಮ್ಮ ಕ್ಲಾಸ್ 1 ಕಾಂಟ್ರಾಕ್ಟರ್ ರವಿಯವರು ಹಾಗೂ ಅವರ ಸ್ನೇಹಿತರು ಮಹಾದೇವ್ ನಾಯ್ಕು, ಕುಮಾರ್ ಅವರು, ಇನ್ನಿತರ ಎಲ್ಲ ಬಳಗ ಸೇರಿ ಇವತ್ತು ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥ ಯಾತ್ರಾರ್ಥಿಗಳಿಗೆ ಬಹಳ ವಿಶೇಷವಾಗಿ ಸುಮಾರು 8 ವರ್ಷಗಳಿಂದ ನಿರಂತರವಾಗಿ ಈ ದಾಸೋಹದ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿರತಕ್ಕಂಥದ್ದು ಬಹಳ ಸಂತೋಷ.
ಅಣ್ಣ, ದಯವಿಟ್ಟು ಆಫ್ ಮಾಡೋಣ, ಒಂದು ನಿಮಿಷ ಸೌಂಡ್ಗಳು ಮಾತಾಡ್ತಾ ಇದ್ದೀವಿ. ಡೋಲು ಮಾತ್ರೆ ಇದೆ, ಯಾರು ಬೇಕಾದ್ರೆ ತಗೋಬೋದು ನೀವು.
ಪಾದಯಾತ್ರೆ ಮಾಡ್ತಕ್ಕಂತಹ ಯಾತ್ರಾರ್ಥಿಗಳು ಹಿಂದೆ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಮಾದಪ್ಪನ ಯಾತ್ರೆಗೆ ಹೋಗ್ಬೇಕಾದ್ರೆ 2 ಥರದ ಮಡಿಯನ್ನು ಕಟ್ತಾ ಇದ್ವು. ಒಂದು ಮೀಸಲು, ಇನ್ನೊಂದು ಏನು ಯಾರಿಗೂ ಗೊತ್ತಿಲ್ಲ. ಇನ್ನೊಂದು ವಡಾಳೆನಲ್ಲಿ, ಅಡಿಕೆ ಒಂಬಾಳೆನಲ್ಲಿ ಮೊಸರು ಅನ್ನ ಕಟ್ತಿದ್ದು. ಅದು ಹೊಳೆ ತೀರದಲ್ಲಿ ಬಂದು ಪೂಜೆ ಮಾಡಿ ಮೀಸಲು ಬಿಡೋದು. ಇನ್ನೊಂದು ಹುಳಿಯನ್ನ ಮಾಡ್ಕೊಂಡು ಕಡಲೆಕಾಯಿ ಚಟ್ನಿ ಮಾಡಿಕೊಂಡು, ಅಂದರೆ ಪುಡಿ ಮಾಡಿಕೊಂಡು ಅದನ್ನು ಬುತ್ತಿ ಕಟ್ಕೊಂಡು ಮಾದಪ್ಪನ ಬೆಟ್ಟಕ್ಕೆ ಹೋಗಿ ಪ್ರಸಾದ ಮಾಡ್ತಿದ್ದಂತಹ ಕಾಲವನ್ನು ನೋಡಿದ್ದೀನಿ. ಇವತ್ತು ಯಥೇಚ್ಛವಾಗಿ ಎಲ್ಲೆಲ್ಲೂ ಅನ್ನದಾನ, ಮಜ್ಜಿಗೆ ದಾನ ಒಂದಲ್ಲ, ಭಕ್ತಾದಿಗಳಿಗೆ ಏನೇನು ಬೇಕು, ಐಸ್ ಕ್ರೀಮ್ ಬೇಕಾ, ಬೀಡ ಬೇಕಾ, ಕಲ್ಲಂಗಡಿ ಹಣ್ಣು ಬೇಕಾ, ಸೌತೆಕಾಯಿ ಬೇಕಾ, ಚಾಕ್ಲೇಟ್ ಬೇಕಾ, ಎಂಥ ಪದಾರ್ಥ ಇಲ್ಲ ಅನ್ನುವಾಗೆ ಇಲ್ಲ.
ಬಿಸಿ ಬಿಸಿ ಬಾತು, ಸಿಹಿ ಪೊಂಗಲ್ಲು, ಡೋಲು ಮಾತ್ರೆ ಎಲ್ಲ ಇದೆ ಅಣ್ಣ, ಸ್ವೀಕರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ.
ಅಷ್ಟೆಲ್ಲ ದಾನವನ್ನು ಮಾಡ್ತಕ್ಕಂತಹ ದಾನಿಗಳಿರೋದ್ರಿಂದ ನಮ್ಮ ನಮ್ಮ ಜಗತ್ತು ಇವತ್ತು ಕೂಡ ಆಧ್ಯಾತ್ಮಿಕವಾಗಿದೆ. ಅನ್ನದಾನಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂತಹ ನಾಡು ಅಂತ ಹೇಳಿ ನಿಮ್ಮೆಲ್ರಿಗೂ ಈಗ ಅರ್ಥ ಆಗ್ತಾ ಇದೆ. ಯಾಕೆ ಅಂದರೆ ದೇವರಿದಾನ ಇಲ್ವಾ ಅಂತಕ್ಕಂಥ ಎರಡು ಪ್ರಶ್ನೆಗಳು ಇವತ್ತಿನ ಟೆಕ್ನಿಕಲ್ ಯುಗದಲ್ಲಿ ಕಾಡಿಸ್ತಾ ಇದೆ. ದೇವರಿದಾನ ಇಲ್ವಾ ಅನ್ನೋ ಇಲ್ಲ ಅನ್ನೋರು ಇವತ್ತು ಬಂದು ಇಲ್ಲಿ ನೋಡ್ಬೇಕು. ಮಾದಪ್ಪ ಯಾವ ರೀತಿ ಕರ್ಕೊಡ್ತಾ ಇದ್ದಾನೆ ಭಕ್ತರನ್ನ. ಇವತ್ತೆಲ್ಲ ಇಲ್ಲಿ ಬಂದಿರತಕ್ಕಂಥವರೆಲ್ಲ ಯಾರು ಯಾರು ಎಲ್ಲ ನಮ್ಮ ಹಿಂದೂ ಪರಂಪರೆಯ ಮಕ್ಕಳೇ ವಿನಃ ಅನ್ಯಥಾ ಯಾರೂ ಅಲ್ಲ. ಬೇರೆ ಬೇರೆ ಧರ್ಮೀಯರು ಯಾರು ಇಲ್ಲಿ ಬರ್ತಾ ಇಲ್ಲ. ಇಲ್ಲಿ ಬಂದಿರೋರೆಲ್ಲ ನಮ್ಮ ಹಿಂದೂ ಸನಾತನ ಧರ್ಮದ ಮಕ್ಕಳೇನೆ, ಮಾದಪ್ಪನ ಭಕ್ತರನ್ನೇ. ಜಾತ್ಯತೀತವಾಗಿರ್ತಕ್ಕಂತಹ ಮಠ ಯಾವ್ದಾರು ಇದೆ, ಗುರುಗಳು ಯಾರಾದರೂ ಇದ್ದಾರೆ ಅಂದರೆ ಅದು ಮಲೆ ಮಹದೇಶ್ವರ ಸ್ವಾಮಿ. ಸೋಲಗರನ್ನ ಶಿಷ್ಯರನ್ನಾಗಿ ಮಾಡಿಸ್ಕೊಂಡು ಇವತ್ತು ಕೂಡ ಅವ್ರ ಕೈಲಿ ಪೂಜೆಯನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಮಲೆ ಮಹದೇಶ್ವರ ಸ್ವಾಮಿ. ಎಂತಹ ಅದ್ಭುತವಾದಂಥ ಶಕ್ತಿ ಇದೆ ಅವನಲ್ಲಿ. ಏಳು ಮಲೆ ಮಹದೇಶ ಅಂತ ಕರಿತೀವಿ. ಏಳು ಮಲೆ ಅಂತ ಹೇಳಿದ್ರೆ ನಮ್ಮಲ್ಲೇ ಇರ್ತಕ್ಕಂಥ ಏಳು ಬೆಟ್ಟ. ಆ ಏಳು ಬೆಟ್ಟಗಳಲ್ಲಿ ಅಂತರಾಳದಲ್ಲಿರ್ತಕ್ಕಂಥವನೇ ಮಹಾದೇವ, ಅವನೇ ಆತ್ಮಸ್ವರೂಪ. ಅವನನ್ನ ಕಾಣಬೇಕು ಅಂತ ಹೇಳಿ ಎಲ್ಲ ಭಕ್ತರು ನಾನಾ ವಿಧದಿಂದ ಹರಕೆ ಹೊತ್ಕೊಂಡು ಅವನ ಸನ್ನಿಧಾನಿಗೆ ಹೋಗಿ ಅವನ ದರ್ಶನ ಮಾಡಬೇಕು ಅನ್ನತಕ್ಕಂಥ ಅವನ ಪುಣ್ಯ, ಅವನ ಪಾದ ಮೆಟ್ಟಿರ್ತಕ್ಕಂತಹ ಪುಣ್ಯ ಭೂಮಿನಲ್ಲಿ ಒಂದು ದಿವಸ ಮಲಗಿ ಒದ್ದಾಡಬೇಕು. ನೋಡಿ, ಎಲ್ಲ ಇಲ್ಲಿ ಮಳೆ ತೀರದಲ್ಲಿ ಮಲಗಿದ್ದಾರೆ, ಮರಳಿನ ರಾಶಿಲಿ ಮಲಗಿದ್ದಾರೆ. ಯಾವ ಹಾಸಿಗೆ ಇಲ್ಲ, ಯಾವ ದಿಂಬಿಲ್ಲ, ಯಾವ ಮಂಚ ಇಲ್ಲ, ಯಾವ ಫ್ಯಾನು ಇಲ್ಲ, ಯಾವ ಐಸು ಇಲ್ಲ. ಅಲ್ಲಿ ಬೀಸ್ತಕ್ಕಂಥ ಕಾವೇರಿಯ ತಣ್ಣನೆಯ ಗಾಳಿಯೇ ಐಸು. AC ಅಂತಿರಲ್ಲ ಅದು. ಇಂಥ ವಾತಾವರಣದಲ್ಲಿ ಭಕ್ತಾದಿಗಳು ನಡ್ಕೊಂಡು ಪಾದಯಾತ್ರೆ ಮಾಡ್ತಾ ಇರೋದು ಬಹಳ ಸಂತೋಷ. ನಮ್ಮ ಹಳ್ಳಿಯವರು ಜಾನಪದ ಗೀತೆಯಲ್ಲಿ ಹಾಡ್ತಾರೆ, ಹುಚ್ಚೆಳ್ಳುವಿನಂಗೆ ಹೆಚ್ಚಾಳ ನಿನ್ನ ಪರುಸೆ, ಹೆಚ್ಚಾಳಗಾರ ಮಾಯ್ಕಾರ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ. ಹಾಗೆ ಹೆಚ್ಚುತನ ಇದೆ, ಮಲ್ಲಿಗೆ ಹೂವಿನಂಗೆ ಚೆಲ್ಲಾವೆ ನಿನ್ನ ಪರುಸೆ. ನೋಡಿ, ಎಲ್ಲೆಲ್ಲೂ ಅವನ ಭಕ್ತರ ಬರೀ ಇದೊಂದೇ ದಾರಿಲಲ್ಲ, ಆ ಕಡೆ ಕೌದಳ್ಳಿ ದಾರಿನಲ್ಲಿ ನೋಡಬೇಕು, ಅಲ್ಲೂ ಕೂಡ ಭಕ್ತಾದಿಗಳನ್ನೇ. ಎಲ್ಲೆಲ್ಲೂ ಭಕ್ತಾದಿಗಳು ಇವತ್ತು ಪಾದಯಾತ್ರೆಯನ್ನ ಮಾಡಿ ನಮ್ಮ ಸನಾತನ ಧರ್ಮದ ಕೀರ್ತಿಯನ್ನ ಉಳಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಿದ್ಧಿ ಪುರುಷರ, ಶರಣರ, ಮಹಾತ್ಮರ ದೈವತ್ವದ ಬಗ್ಗೆಗೆ ಇವತ್ತು ಕೂಡ ನಮ್ಮ ಪ್ರಪಂಚದಾದ್ಯಂತ ಇಲ್ಲದೇ ಇದ್ರೂ ಕೂಡ ನಮ್ಮ ಭಾರತ ದೇಶದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತ ಕರ್ನಾಟಕದಲ್ಲಿ ಇದು ಮಹತ್ತರವಾಗಿ ಬೆಳಕಿಗೆ ಬರ್ತಾ ಇದೆ ಅನ್ನೋದನ್ನ ನೀವೆಲ್ಲ ಮನಗಂಡಿದ್ದೀರಿ. ಎಲ್ಲ ಮಹದೇಶ್ವರ ಎಲ್ಲ ಭಕ್ತಾದಿಗಳಿಗೂ ಯಾವ ವಿಘ್ನಗಳು ಬಾರದಂತೆ ನಿರ್ವಿಘ್ನವಾಗಿ ಅವನ ಸನ್ನಿಧಾನಕ್ಕೆ ತಲುಪಿ ಅವನ ದರ್ಶನ ಆಶೀರ್ವಾದವನ್ನು, ದರ್ಶನ ಸಿಕ್ಕದೇ ಇದ್ರೂ ಪರವಾಗಿಲ್ಲ, ಅವನ್ ಮೆಟ್ಟಿರ್ತಕ್ಕಂಥ ಭೂಮಿಗೆ ಹೋಗಿ ಪಾದಾರ್ಪಣೆ ಮಾಡಿದ್ರೆ ಅಷ್ಟೇ ಪುಣ್ಯ. ಅಂತ ಪುಣ್ಯವನ್ನ ಪಡ್ಕೊಂಡ್ ಬರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ನಮ್ಮ ಈ ಒಂದು ಭಕ್ತರ ರಕ್ಷಣೆಗಾಗಿ ಬಹಳ ವಿಶೇಷವಾಗಿ ಪೊಲೀಸ್ ಸಿಬ್ಬಂದಿ ಹಾಗೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ಅತಿ ಹೆಚ್ಚಿನ ಗಮನವನ್ನು ಕೊಡಬೇಕು, ರಕ್ಷಣೆಯನ್ನು ಕೊಡಬೇಕು.
ರಾಮನಗರ ಚೇತನ್, ನವೀನ ಎಲ್ಲಿದ್ರು ಸ್ಟೇಜ್ ಫಸ್ಟ್ ಹಾಕಿದ್ದೀವಪ್ಪ, ಅಲ್ಲಿ ಬರ್ಬೇಕು ಅಂತ ಕೇಳ್ಕೊತಾ ಇದೀನಿ ನಿಮ್ಮ.
ಈಗ ನಮ್ಮ ಸರ್ಕಾರದ ವತಿಯಿಂದನೂ ಕೂಡ ಮುಂದಿನ ದಿನಗಳಲ್ಲಿ ಇಲ್ಲಿ ಹೆಚ್ಚಿನ ಮಹತ್ತರವಾದಂಥ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು. ಎಲ್ಲಿ ಜನ ಇರ್ತಾರೋ ಅಲ್ಲೇ ದೇವರು, ಜನಸೇವೆಯೇ ಜನಾರ್ದನ ಸೇವೆ ಅಂತ ಹೇಳಿ ನಾನು ಕೂಡ ನಮ್ಮ ಶಾಸಕರಲ್ಲಿ, MP ಅವರಲ್ಲಿ ಕೇಳ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಈ ಸಾಲಿನಲ್ಲಿ ಈ ಒಂದು ಬೊಮ್ಮಸಂದ್ರದ ಕಡಲ ತೀರಕ್ಕೆ ಉತ್ತಮವಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಮಾಡಿಕೊಡ್ತಕ್ಕಂಥದ್ದು, ರಕ್ಷಣೆಯನ್ನ ಕಾಡು ಪ್ರಾಣಿಗಳಿಂದ ರಕ್ಷಣೆ ದೊರೆಯತಕ್ಕಂಥದ್ದು, ಹೊಳೆಯ ಸೆಳೆತದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ದು, ಮತ್ತೆ ದೋಣಿ ಇದರಲ್ಲಿ ವಿಹಾರ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಹೊಳೆಯನ್ನು ದಾಟುವ ಸಂದರ್ಭದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನುರಿತ ಈಜುಪಟುಗಳನ್ನು ಸಂರಕ್ಷಣಾರ್ಥವಾಗಿ ಒಂದೆರಡು ದಿನಗಳ ಕಾಲ ಇಲ್ಲಿ ನೇಮಕ ಮಾಡ್ತಕ್ಕಂಥ ಅಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ. ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಎಲ್ಲ ಭಕ್ತರ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಗಳ ಮೂಲಕ ಕೇಳ್ಕೊತಾ ಇದ್ದೀನಿ. ಜೈ ಶ್ರೀ ಗುರುದೇವ್.
ಅಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ನಿಮ್ಗೆ ಯಾರನ್ನ ಮಾತಾಡ್ಸ್ಬಾರ್ದು ಅಷ್ಟು. ಯಾವತ್ತು ರೀ 10 ಜನಕ್ಕೆ ಸಾಮೂಹಿಕ ವಿವಾಹ ಮಾಡೋರ ದೊಡ್ಡ ಕಾರ್ಯಕ್ರಮ ಯಾಕಪ್ಪ ಹೇಳ್ಬೇಕು ನಿಮ್ಗೋಲೆ? ಏನ್ ಕೇಳ್ಬೇಕು? ಆಗ್ತದೆ ಅವತ್ತು ನೋಡ್ಬೇಕಂತ ಆಗ್ತದೆ ಆಗ್ತದೆ ಅಣ್ಣ.
ಬರಂ ಬರಂ
ನಿಮ್ದಲ್ಲ, ನಿಮ್ದು ಯಾರು ಅಣ್ಣ, ನೀವಲ್ಲ ಅಂತ ನಮ್ಗೆ
ಇರ್ಲಿ.
ಡೋಲೋ ಮಾತ್ರ ಇದೆ, ಬಿಸಿ ಬಿಸಿ ಬಾತ್ ಇದೆ. ಭಕ್ತ.
ಇರ್ಲಿ.
ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ, ಡಿಕೆ ಶಿವಕುಮಾರ್ಗೆ.
ಭಕ್ತಾದಿಗಳ ವಿನಂತಿ, ಪ್ರಸಾದ ಯಾರು ವೇಸ್ಟ್ ಮಾಡಬೇಡಿ. ಪ್ರಸಾದ ಇಸ್ಕೊಳ್ಳೋರು ಮುಂದೆ ಬನ್ನಿ, ಮುಂದೆ ಮುಂದೆ ಬನ್ನಿ. ಹೊಳೆ ಹತ್ರ ಯಾರು ಹೋಗ್ಬಾರ್ದು. ಈಗ ಹೊಳೆ ಹತ್ರ ಯಾರು ಹೋಗ್ಬಾರ್ದು. ಫೋಟೋ ತೆಗಿಯಕ್ಕಾಗ್ಲಿ, ವಿಡಿಯೋ ಮಾಡಕ್ಕಾಗ್ಲಿ, ಯಾರು ಪಕ್ಕದಲ್ಲಿ ಯಾರು ಹೋಗ್ಬಾರ್ದು. ಸುಳಿ ಐತೆ, ಮೊಸಳೆಗಳೈತೆ, ಸೈಡ್ ಬಂದು ಮಲ್ಕೋಬೇಕು. ಯಾರು ಹೊಳೆ ದಾಟಬಾರ್ದು, ಬೆಳಕಿಂದ ಹೊಳೆ ದಾಟಬೇಕು. ಯಾರು ಹೊಳೆ ದಾಟೋದಾಗ್ಲಿ, ವಿಡಿಯೋ ಮಾಡೋದಾಗ್ಲಿ, ಹೊಳೆ ಪಕ್ಕ ಕುತ್ಕೊಳ್ಳೋದಾಗ್ಲಿ ಯಾರು ಮಾಡಬೇಡಿ.
ನಮಸ್ಕಾರ. ನಾವು ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರು ಈ ರಾಜ್ಯದ ಒಂದು ಚುಕ್ಕಾಣಿ ಇರಲಿ ಅಂತ ಆ ಮಹದೇಶ್ವರ ಹರಕೆ ಮಾಡಿಕೊಂಡು ಪಾದಯಾತ್ರೆ ಹೋಗ್ತಾ ಇದ್ದೇವೆ. ಈ ಶಿವರಾತ್ರಿ ಕಳೆಯಷ್ಟರೊಳಗಡೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗಬೇಕು ಅಂತ ಆ ಮಲೆ ಮಹದೇಶ್ವರನ ಕೇಳ್ಕೊಂಡು ನಾವು ಬರಕೆ ಹೋಗ್ತಾ ಇದ್ದೀವಿ, ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಆ ಮಹದೇಶ್ವರ ಅವ್ರಿಗೆ ಆದಷ್ಟು ಬೇಗ ಆ ಒಂದು ರಾಜ್ಯದ ಚುಕ್ಕಾಣಿ ಇರುವಂಥ ಸ್ಥಾನನ, ಮುಖ್ಯಮಂತ್ರಿ ಸ್ಥಾನನ ದೊರಕಿಸ್ಕೊಡ್ಲಿ ಅಂತ ಆ ಭಗವಂತನಲ್ಲಿ ನಾನು, ನಾವೆಲ್ಲರೂ ಸ್ನೇಹಿತರುಗಳು ಕೂಡ ಈ ಭಗವಂತನಲ್ಲಿ ಬೇಡಿಕೆ ಮಾಡಿಕೊಂಡು ನಾವು ಪಾದಯಾತ್ರೆ ಹೋಗ್ತಾ ಇದ್ದೀವಿ. ಅವರು ಶುಭ ಆಗಲಿ, ಸದ್ಯ ಆದಷ್ಟು ಬೇಗ ಶಿವಕುಮಾರ್ ಅವ್ರಿಗೆ ಶುಭ ಸುದ್ದಿ ಸಿಗ್ಲಿ.
ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಕೆ. ನಾವು ನಮ್ಮ ಕನಕಪುರ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ನಾವು ಆಯ್ಕೆ ಮಾಡ್ಕೊಂಡಿದ್ದೋ. ಈಗ ಕಾಲ್ನಡಿಗೆಯಲ್ಲಿ ಅವ್ರ ಫೋಟೋ ಹಿಡ್ಕೊಂಡು ನಾವು ಈ ಜನಗಳೊಂದಿಗೆ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಆ ದೇವ್ರನ್ನ ಈ ಶಿವರಾತ್ರಿ ಒಳಗೆ ಮುಖ್ಯಮಂತ್ರಿ ಆಗಲಿ ಅಂತ ಕೇಳ್ಕೊಂಡ್ ಬರ್ತೀವಿ.
ಡಿ.ಕೆ. ಶಿವಕುಮಾರ್ ಸಾಹೇಬ್ರವರು ಮುಂದಿನ ಈ ಶಿವರಾತ್ರಿ ತೀರಿದ ತಕ್ಷಣ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಪಾದಯಾತ್ರೆ ಮಾಡ್ತಾ ಇದೀವಿ. ಅವ್ರು ಖಂಡಿತವಾಗ್ಲೂ ಮುಖ್ಯಮಂತ್ರಿ ಆಗೇ ಆಗ್ತಾರೆ. ನಾವು ಖಂಡಿತ ಮುಂದಿನ ದಿನದಲ್ಲಿ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ನಾವು ನೋಡೇ ನೋಡ್ತೀವಿ ಅಂತ ನಾವೆಲ್ಲರೂ ಕೂಡ ಒಗ್ಗಟ್ಟಿಗೆ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸಿಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಬೇಡಿಕೆ ಇಟ್ಟಿದ್ದೀವಿ. ಆ ಮಾದಪ್ಪನ ದಯೆಯಿಂದ ಅವ್ರಿಗೆ ಬೇಡಿಕೆ, ಯಾವುದೇ ಮಾದಪ್ಪನ ದಯೆಯಿಂದ ಅವ್ರಿಗೆ ಸಿಎಂ ಸ್ಥಾನ ಸಿಗಲೇಬೇಕು ಅಂತ ನಾವೆಲ್ಲ ಬಯಸ್ತಾ ಇದ್ದೀವಿ.
ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಕಿ,
ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಕಿ, ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಕಿ.
ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಹೋಗ್ತಾ ಇರುವಂಥ ನಮ್ಮ ಜಿಲ್ಲೆಯ ಎಲ್ಲ ಭಕ್ತಾದಿಗಳು ಕೂಡ ದೇವ್ರು ಒಳ್ಳೇದು ಮಾಡಲಿ, ಅವರು ಸುಗಮವಾಗಿ ಅಲ್ಲಿ ಮಹದೇಶ್ವರನ ಬೆಟ್ಟ ಸೇರಿ ಅವ್ರ ದೇವರು ಅವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮಾತಾಡ್ತಾ, ಇಲ್ಲಿ 2022ರಲ್ಲಿ ಒಂದು ಅವಘಡ ನಡೀತು. ಒಂದು 3-4 ಜನ ಒಳ್ಳೇಲಿ ಕೊಚ್ಕೊಂಡು ಹೋಗ್ತಾಯಿದ್ರು. ಹೋಗಿ ಒಂದಿಬ್ಬರು ಬಾಡಿ ಸಿಕ್ತು, ಇನ್ನೊಬ್ರು ಸಿಕ್ಕಲೇ ಇಲ್ಲ. ಅದಾದಮೇಲೆ ನಮ್ಮ DCM DK Shivakumar ಅವರು ಮತ್ತು ಮಾಜಿ ಸಂಸದರಾದ DK Suresh ಅವರು DC ಅವ್ರಿಗೆಲ್ಲ ಲೆಟರ್ ಹಾಕಿ ಈ ಥರ ನಮ್ಮ ಮಹದೇಶ್ವರನ ಭಕ್ತಾದಿಗಳಿಗೆಲ್ಲ ಸೂಕ್ತ ಭದ್ರತೆ ಒದಗಿಸ್ಬೇಕು, ಫಾರೆಸ್ಟಲ್ಲಿ ಎಲ್ಲೇ ಇದ್ರೂ ಕೂಡ ಎಲ್ಲರಿಗೂ ಎಲ್ಲ ಇಲಾಖೆಗಳದ್ದು ಸಭೆ ಮಾಡಿ DC ಅವ್ರಿಗೊಂದು ಪತ್ರ ಬರೀತಾರೆ. ಪತ್ರ ಬರೆದ ಮೇಲೆ ಎಲ್ಲ ಇಲಾಖೆಯವರು NDRF, SDRF, BESCOM, ಅಲ್ಲಿಂದ ಆರೋಗ್ಯ ಇಲಾಖೆಯವರು, ಎಲ್ಲ ಈ ಜಿಲ್ಲೆಯ ಎಲ್ಲ ಇಲಾಖೆ ಮುಖ್ಯಸ್ಥರುಗಳು, ಎಲ್ಲರೂ ಪೊಲೀಸ್ ಇಲಾಖೆಯವರು, ಫಾರೆಸ್ಟ್ ಇಲಾಖೆಯವರು, ಪ್ರತಿಯೊಬ್ಬರು ಕಾಡು ಪ್ರಾಣಿಗಳಿಂದ ರಕ್ಷಣೆ ಮತ್ತು ನೀರು ದಾಟಿ ಹೋಗೋಕ್ಕೆ, ಆಮೇಲೆ ಆರೋಗ್ಯದ ಬಗ್ಗೆ ಮಾಡಿ ಈ ಸರ್ DC ಅವರು ಇನ್ನೂ ಮುಂದುವರೆದು ಈ ಸರ್ ಏರ್ ಆಂಬುಲೆನ್ಸು ಕೂಡ ಒಂದು ರೆಡಿ ಮಾಡ್ಕೊಳ್ಳಿ ಅಂತ ತಾಲೂಕು ಆಡಳಿತಕ್ಕೆ ಆದೇಶ ಮಾಡವ್ರೆ.
ಈಗ ಏನೇನು ಕ್ರಮ ಮುನ್ನೆಚ್ಚರಿಕೆ ತಗೊಂಡಿದ್ದೀರಾ ನೀವು?
ಅದೇ ಏರ್ ಆಂಬುಲೆನ್ಸ್ ಏನಾರ ಯಾರಿಗಾರ ಎಮರ್ಜೆನ್ಸಿ ಏನಾಯ್ತು ಅಂದರೆ ಏರ್ ಆಂಬುಲೆನ್ಸ್ ಬಂದು ದಯಾನಂದ ಸಾಗರ್ ಹಾಸ್ಪಿಟ್ಲ್ ಕರ್ಕೋಗ್ತಾರನೋ ಕೂಡ DCM ಅವರು ಸುರೇಶ್ ಅವರು ಆದೇಶ ಮಾಡೋರು. ಅದೇ ಥರ DC ಅವರು ಕೂಡ ಹೇಳಿದ್ದಾರೆ ತಾಲೂಕು ಆಡಳಿತಕ್ಕೆ ಎಲ್ಲ ರೀತಿಯಲ್ಲೂ ಸೂಕ್ತ ಭದ್ರತೆ. 3 ದಿನ ಏನು ಭಕ್ತಾದಿಗಳು ಏನು 50,000 ರಿಂದ 60,000 1 ಲಕ್ಷ ಜನ ಹೋಗ್ತಾರೆ, ಅವ್ರಿಗೆಲ್ಲ ಸೂಕ್ತವಾದ ಭದ್ರತೆ ಒದಗಿಸ್ಬೇಕು. ಆನೆಗಳು ಬರೋಕ್ಕಿದ್ದಂಗೆ ಡ್ರೋನ್ ಕ್ಯಾಮ್ರಾ ಹಾಕಿ ಏಕ ಪರಿಶೀಲನೆ ಮಾಡ್ತಾ ಇರಬೇಕು. ಅಲ್ಲೆಲ್ಲ ಕಾಡು ಪ್ರಾಣಿಗಳಿದ್ರೆ ಅದರಿಂದನೂ ಕೂಡ ಭಕ್ತರನ್ನ ಕಾಪಾಡಬೇಕು ಅಂತೇಳಿ ಎಲ್ಲ ರೀತಿಯಲ್ಲೂ ಕೂಡ. ಆಮೇಲೆ ನಮ್ಮ ರಾಮನಗರ ಜಿಲ್ಲೆಯಷ್ಟು ಅಲ್ಲೂ ಕೌದಳ್ಳಿ ಅಲ್ಲೂ ಕೂಡ ನಮ್ಮ ರಾಮನಗರ ಜಿಲ್ಲೆಯವರು ಹೋಗಿ ಅಲ್ಲೂ ಕೂಡ ಅನುದಾನ ಮಾಡ್ತಾವ್ರೆ. ನಮ್ಮ ಡೈರಿಯವರು ಬೆಳಗ್ಗೆಯಿಂದ ಒಂದು 15,000 ಜನ ಹೋಗಿದ್ದಾರೆ.
ಬೆಳಗ್ಗೆಯಿಂದ ಎಷ್ಟು ಲಕ್ಷ ಜನ ಬಂದಿದ್ದಾರೆ?
ನಾಳೆ ಒಂದು 25-30 ಸಾವಿರ, ಒಟ್ಟು 60,000 ಜನ ಹೋಗುವಂಥ ನಿರೀಕ್ಷೆ ಇದೆ ಸರ್.
ಊಟದ ವ್ಯವಸ್ಥೆ ಎಲ್ಲ ಏನೇನು ಮಾಡಿದ್ದೀರಾ ಇಲ್ಲಿ ಸರ್?
ಊಟದ ಕ್ಷಣ ಏಕ ಮಾಡಿದ್ದಾರೆ ಸರ್. ಒಂದೂರಲ್ಲಿ ಅಂತೆಲ್ಲ ಫಸ್ಟ್ ಬರೀ ಏಳುಗಳಲ್ಲಿ ಮಾಡ್ತಾಯಿದ್ರು, ಈಗ ಪ್ರತಿ ಊರಲ್ಲೂ ಮಾಡ್ತಾವ್ರೆ. ಆಮೇಲೆ ಪ್ರತಿಯೊಂದು ಬೇರೆ ಊರು ರಾಮನಗರದವರು, ಮಾಗಡಿಯವರು, ಬಿಡದಿಯವರು ಎಲ್ಲರೂ ಬಂದು ಇಲ್ಲೂ ಮಾಡ್ತಾವ್ರೆ. ಜೊತೆಗೆ ಹೊಳೆಯಿಂದ ಆಚೆ ಕಡೆನೂ ಹೋಗಿ ಕೂಡ ರಾಮನಗರ ಜಿಲ್ಲೆಯವರೇ, ರಾಮನಗರ ರೋಟ್ರಿಯವ್ರು ಇರ್ಬೋದು, ರಾಮನಗರ ಡೈರಿಯವರು, ಹಾಲಿನ ಡೈರಿಯವರು, ವಿಶೇಷವಾಗಿ ಹಾಲಿನ ಡೈರಿಯವರು ಕೂಡ ಹೋಗಿ ಅಲ್ಲೂ ಕೂಡ ರಾಮನಗರ ಜಿಲ್ಲೆಯ ಇದನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಅನುದಾನ, ನೀರು, ಜ್ಯೂಸು, ಮಜ್ಜಿಗೆ ಬೀಡಾದಿಂದನೂ ಕೂಡ ಎಲ್ಲ ಮಾಡ್ತಾವ್ರೆ. ಎಲ್ಲರಿಗೂ ಸೇವೆ ಮಾಡ್ತಾ ಇರುವಂಥವ್ರಿಗೆ ಮತ್ತು ಭಕ್ತಾದಿಗಳಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ, ಮಹದೇಶ್ವರ ಒಳ್ಳೇದು ಮಾಡಲಿ ಅಂತ ಕೇಳಿ ಏರ್ ಲಿಫ್ಟ್ ಮಾಡೋಕ್ಕೆ ಫೋನ್ ನಂಬರ್ ಕೊಟ್ಟಿದ್ದಾರೆ.
ಏರ್ ಲಿಫ್ಟ್ ಎಲ್ಲಿ ಮಾಡಿದ್ದೀರಿ ಸರ್?
ಏನಾರು ಅವಶ್ಯಕತೆ ಇದ್ದರೆ ಫೋನ್ ಮಾಡಿ ಅಂತ ತಾಲೂಕು ಆಡಳಿತಕ್ಕೆ ಫೋನ್ ನಂಬರ್ ಕೊಟ್ಟಿದ್ದಾರೆ ಸರ್. DC ಅವರನ್ನೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಹೇಳಿದ್ದಾರೆ. ಯಾವುದೇ ರೀತಿಲೂ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಅಂತ ರಾಮನಗರ ಜಿಲ್ಲಾಡಳಿತ ಕ್ರಮಗೊಂಡಿದೆ. ಮಂಗೆ ನಮ್ಮ DCM ಅವರು ಮತ್ತು DK Suresh ಅವರು ಕೂಡ ಇದ್ರು. ಒಂದೊಂದು ಗಂಟೆಗೂ ಏನು ಮಾಡ್ತಾವ್ರೆ, ಎತ್ ಮಾಡ್ತಾವ್ರೆ ಇದ್ರ ಕಡೆ ನಿಗಾ ವಹಿಸಿ ಅವ್ರು ಡೆಲ್ಲಿಲಿದ್ರು ಕೂಡ ಫೋನ್ ಮಾಡಿಸಿ ಇದೆಲ್ಲ ಸುಮಾರು ನಡೀತಾ ಇದೆ ಅಂತ ವಿಚಾರಿಸ್ತವ್ರೆ. ಅವರು ಕೂಡ ಮುಂದಿನ ದಿನದಲ್ಲಿ ಅಧಿಕಾರ ಬರಲಿ ಅಂತನೂ, ಮುಂದಿನ ದಿನದಲ್ಲಿ ಅಧಿಕಾರ ಸಿಗಲಿ ಅಂತ ಹೇಳ್ತಾ ನಮ್ಮ ಜಿಲ್ಲೆಗೆ, ನಮ್ಮ ಏನು ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಮುಖ್ಯಮಂತ್ರಿ ಆಗೋ ಯೋಗ ಭಾಗ್ಯನೂ ಬರಲಿ ಅಂತ ಹೇಳ್ತಾ ದೇವರಲ್ಲಿ ಬೇಡ್ಕೋತಾ ಹೋಗ್ತಾ ಇರೋ ಭಕ್ತಾದಿಗಳಿಗೂ ಎಲ್ಲ ಒಳ್ಳೇದಾಗಲಿ ಅಂತ ಶುಭಾರೈಸ್ತೀವಿ.
ಮತ್ತು ನದಿ ದಾಟೋದಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಅಲ್ಲಿ ಮುನ್ನೆಚ್ಚರಿಕೆ?
ನದಿ ದಾಟಕ್ಕೆ ಹಗ್ಗ ಕಟ್ಟಿ ನೀರನ್ನು ಕೂಡ ಕಾವೇರಿ ನಿಗಮದವ್ರಿಗೆಲ್ಲ ಫೋನ್ ಮಾಡಿ ನೀರು ಕೂಡ ಸ್ಟಾಪ್ ಮಾಡಿ ಹಗ್ಗ ಕಟ್ಟಿ ಹೋಗೋಕ್ಕೆ ಬರೀ ಮಂಡಿ ಉದ್ದ ನೀರಿದೆ ಅಷ್ಟೇ ಸರ್, ಧಾರಾಳವಾಗಿ ಹೋಗ್ಬೋದು ಯಾರು.
ಬೇಡಿ ಬೇಡಿ ಸರ್, ಬೇಡಿ, ಹೊಟ್ಟೆ ತುಂಬಿಟ್ಟದೆ.
ಭಕ್ತಾದಿಗಳು ಸುಮ್ಮನೆ ತಪ್ಪಿಸ್ಕೊಂಡು ಹೋಗೋದು, ಪೊಲೀಸರಿಗೆ ಕಣ್ ತಪ್ಪಿಸೋದು, ಅರಣ್ಯ ಇಲಾಖೆ ಕಣ್ ತಪ್ಪಿಸೋದು ಇವೆಲ್ಲ ದಯಮಾಡಿ ನಿಮ್ಮ
ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಏನು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ಇವತ್ತು ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ, ಬೆಂಗಳೂರು ದಕ್ಷಿಣ ವಿಭಾಗದಿಂದ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಹೋಗ್ತಾ ಇದ್ದಾರೆ. ಅದೇ ರೀತಿ ನಾವು ಪ್ರತಿ ವರ್ಷ ಸುಮಾರು ಒಂದು 8-10 ವರ್ಷದಿಂದ ನನ್ನ ಸ್ನೇಹಿತರುಗಳಾದಂತಹ ಜಗದೀಶ್ ಅವರು, ಕುಮಾರ್ ಅವರು, ಮಂಜು, ರವಿ, ಮಹಾದೇವ್ ಎಲ್ಲರೂ ಸೇರಿ ನಾವು ನಮ್ಮ ಕೈಲಾದಷ್ಟು ಇಲ್ಲಿ ಬರುವಂಥ ಭಕ್ತರುಗಳಿಗೆ ಒಂದು ಅನ್ನ ದಾಸೋಹ, ಅನ್ನ ಸಂತರ್ಪಣೆಯನ್ನ ನಾವು ಹೊಂದ್ಕೊಂಡು ಬರ್ತಾ ಇದ್ದೀವಿ. ಏನಿಲ್ಲಿ ರಾತ್ರಿಯಲ್ಲಿ ಕಾವೇರಿ ನದಿ ತೀರದಲ್ಲಿ ತಂಗುತ್ತಾರೆ ಆ ಭಕ್ತರುಗಳಿಗೆ ನಾವಲ್ಲ, ಬೇರೆ ಬೇರೆಯವರು ಕೂಡ, ರಾಮನಗರದವರು, ಕನಕಪುರ ಟೌನ್ನವರು, ಬೆಂಗಳೂರವರು, ಸಾಕಷ್ಟು ಜನ ಭಕ್ತರು ಬಂದು ಇಲ್ಲಿ ಅನ್ನದಾನವನ್ನು ಏರ್ಪಾಡು ಮಾಡಿದ್ದಾರೆ. ಅದೇ ರೀತಿ ನಾವು ಕೂಡ 8 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಜಾತ್ರೆಗೆ ಹೋಗುವಂಥ ಭಕ್ತರ ಸಂಖ್ಯೆ ಪ್ರತಿ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಹೆಚ್ಚುಕೊಂತ ಹೋಗ್ತಾ ಇದೆ. ಸಾಕಷ್ಟು ಅರಣ್ಯ ಇಲಾಖೆಯ ಹಾಗೂ ಪೊಲೀಸ್ ಇಲಾಖೆಯ ರಕ್ಷಣೆಯನ್ನು ಕೂಡ ಭಕ್ತಾದಿಗಳು ಕೊಟ್ಟಿದ್ದಾರೆ. ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು, ಡಿ.ಕೆ. ಸುರೇಶ್ ಸಾಹೇಬರು ಸಾಕಷ್ಟು ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಕೂಡ ನೀಡಿ ಇಲ್ಲಿ ಬರುವಂಥ ಭಕ್ತರುಗಳಿಗೆ ಏನೇ ಮೂಲಭೂತ ಸೌಕರ್ಯಗಳು, ಅವ್ರ ರಕ್ಷಣೆಗೆ ಏನ್ ಬೇಕು ಎಲ್ಲಾನು ಕೂಡ ಸೂಚನೆ ಕೊಟ್ಟು ಅವರು ಕೂಡ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಈಗ ಮಲೆ ಮಹದೇಶ್ವರ ಬೆಟ್ಟದ ಶ್ರೀ ಸ್ವಾಮೀಜಿಯವರು, ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಕೂಡ ಬಂದು ಭಕ್ತರುಗಳನ್ನೆಲ್ಲ ನೋಡಿ ಇಲ್ಲಿ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಪಾದಯಾತ್ರೆ ಬರುವಂಥ ಭಕ್ತರ ಒಂದು ಸಡಗರ ಸಂಭ್ರಮ ಹಾಗೂ ಅವರ ಹಿತರಕ್ಷಣೆಗಳನ್ನ ನೋಡಿ ಆಶೀರ್ವಚನ ಮಾಡಿ ಹೋದ್ರು. ಅದೇ ರೀತಿ ಶಿವಾಲದ ಮೂರ್ತಿ ಅನ್ನದಾನ ಸ್ವಾಮಿಗಳು ಕೂಡ ಬಂದು ಅವರು ಕೂಡ ಭಕ್ತರ ಜೊತೆ ನಿಂತು ಅವರು ಪ್ರಸಾದವನ್ನು ವಿನಿಯೋಗವನ್ನು ಮಾಡಿ ಜೊತೆಗೆ ಎಲ್ಲ ಭಕ್ತರುಗಳಿಗೂ ಕೂಡ ತಮ್ಮ ಆಶೀರ್ವಚನ ನೀಡಿ ಹೋದ್ರು. ಅದೇ ರೀತಿ ಎಲ್ಲ ನಮ್ಮ ತಾಲೂಕಿನ ಮುಖಂಡರುಗಳು, ಅಧಿಕಾರಿಗಳು, ಪತ್ರಕರ್ತರು ಎಲ್ಲರೂ ಕೂಡ ಈ ಭಕ್ತರಿಗೆ ತಮ್ಮ ಕೈಲಾದಂತಹ ಒಂದು ಸಹಕಾರವನ್ನು ಮಾಡ್ತಾ ಇರೋದು ತುಂಬ ಸಂತೋಷದ ವಿಚಾರ. ಇದೇ ರೀತಿ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಪ್ರತಿ ವರ್ಷ ಶಿವರಾತ್ರಿಗೆ ಹೋಗುವಂಥ ಭಕ್ತರುಗಳಿಗೆ ನಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಒಂದು ಸೇವೆಯನ್ನು ಮಾಡೋಣ ಅಂತ ಹೇಳಿ ನಾನು ಬಯಸ್ತೀನಿ.
ಮೊದಲನೇದಾಗಿ ಶುಭ ಕಾಮನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ಏನೋ ಕಾವೇರಿ ನದಿ ತೀರದ ಬಳಗ ಅಂತೇಳಿ ನಮ್ಮ ಮಾಧವ ನಾಯಕರವರ ನೇತೃತ್ವ, ಸಂಗಮ ಕುಮಾರ್ ಅವರ ನೇತೃತ್ವ, ಜಗದೀಶ್ ಹೆಗ್ನೂರ್ ದೊಡ್ಡಿಯವರ ನೇತೃತ್ವದಲ್ಲಿ ನಾವು ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ವಿ. 8 ವರ್ಷದಿಂದ 2000 ಜನಕ್ಕೆ ಊಟ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ದೋ. ಅದು ಮಾದಪ್ಪನ ಆಶೀರ್ವಾದದಿಂದ ಇವತ್ತು 10-15 ಸಾವಿರ ಜನಕ್ಕೆ ಇವತ್ತು ನಾವು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಕ್ಕಂಥವ್ರಿಗೆ ಆ ಮಾದೇಶ್ವರ ಒಳ್ಳೇದು ಮಾಡಲಿ. ಜೊತೆಗೆ ಈ ಕಾರ್ಯಕ್ರಮ ನಿರಂತರವಾಗಿ ವರ್ಷ ವರ್ಷ ಜಾಸ್ತಿ ಜನ ಒಂದು ಏನು ಈ ಕಾರ್ಯಕ್ರಮಗಳೆಲ್ಲ ಅನುದಾನವಾಗಿ ಮಾಡಿಕೊಡ್ಲಿ. ಎಲ್ಲ ಭಗವಂತನ ಒಂದು ಏನಿವತ್ತು ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ಮಾದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಏನೇ ಒಂದು ಕಠಿಣ ಶಿಕ್ಷೆ, ಕಠಿಣ ಕ್ರಮ ಕೈಗೊಂಡ್ರು ಸಹ ಜನ ಮರಳು, ಜಾತ್ರೆ ಮರಳು ಅನ್ನೋ ರೀತಿಲಿ ಇವತ್ತು ಜನೋಪಗ ಜನ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ರಾಜ್ಯ ಸರ್ಕಾರ DK Shivakumar ಸಾಹೇಬರು ಒಂದು ವಾರ ಮೊದಲನೇ ಈ ಕಾವೇರಿ ನದಿ ದಾಟ್ತಾರೆ ಅಂತ ಹೇಳಿ ಒಂದು ಪತ್ರ ಬರೆದಿದ್ರು. ಕಾವೇರಿ ನಿಲ್ಲಿಸಬೇಕು, ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತೆ ಮುನ್ನ ಒಂದು ಕ್ರಮ ಕೈಗೊಳ್ಬೇಕು ಅಂತೇಳಿ ಅವರು ಒಂದು ಪತ್ರ ಬರೆದಿದ್ರು. ಅದೇ ರೀತಿ ಇವತ್ತು ಎಲ್ಲ ಒಂದು ಸಕಲ ಕಾರ್ಯಗಳನ್ನ ಸರ್ಕಾರದವರು ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಮ್ಮ ಏನು ಈ ಒಂದು ಅನ್ನದಾಸೋಹ ನಮ್ಮ ಮಲೆ ಮಹದೇಶ್ವರ ಸ್ವಾಮೀಜಿಯವರಾದಂತಹ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರು, ಈ ಭಾಗದ BGS Ramanagara ಜಿಲ್ಲಾ ಕಾರ್ಯದರ್ಶಿಗಳ, ರಾಮನಗರ ಜಿಲ್ಲಾ BGS ಕಾರ್ಯದರ್ಶಿಗಳಾದಂತಹ ಶಿವಗಿರಿ ಕ್ಷೇತ್ರದ ಅನ್ನದಾನ ಸ್ವಾಮೀಜಿ ಅವರು ಬಂದು ಹಾರೈಸಿದ್ರು. ಜೊತೆಗೆ ನಮ್ಮ ಮುಖಂಡೆಲ್ಲ ಬಂದು ಬಹಳ ಖುಷಿ ಪಟ್ರು. ಈ ಒಂದು ಕಾಡಲ್ಲಿ ಒಂದು ಕಾಲದಲ್ಲಿ ಇಲ್ಲಿ ನೀರು ಕೇಳಿದ್ರೆ ನೀರು ಕೊಡೋರು ಗತಿ ಇರಲಿಲ್ಲ. ಒಂದು ಕಾಲದಲ್ಲಿ ಒಂದು ಮಾತ್ರೆ ಕೇಳಿದ್ರೆ ಮಾತ್ರೆ ಕೊಡೋರು ಗತಿ ಇರಲಿಲ್ಲ, ಯಾಕಂದ್ರೆ ಹಂಗಿತ್ತು. ಆದ್ರೆ ಇವತ್ತು ಆ ಮಾದಪ್ಪ ಎಲ್ಲರ ಕೈಲಿ ಮಾಡಿಸ್ಕೊಳ್ತಿದ್ದಾನೆ. ಅದೇ ತರ ನಾವು ಒಂದು ಸಣ್ಣ ಸೇವೆ ಮಾಡ್ತಾ ಇದೀವಿ. ಈ ಸೇವೆ ನಮ್ಮ ನಿರಂತರವಾಗಿ ನಮ್ಮ ಕೈಲಾಗೋ ತನಕ ಆ ಮಾದಪ್ಪನಿಗೆ ಸೇವೆ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಪತ್ರಕರ್ತ ಬಂಧುಗಳಿಗೆ, ನಮ್ಮ ಅರಣ್ಯ ಇಲಾಖೆದವ್ರಿಗೆ ಮತ್ತೆ ಪೊಲೀಸ್ ಇಲಾಖೆಯವ್ರಿಗೆ ಮತ್ತೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸ್ಪಂದಿಸಿದಂತ ಎಲ್ಲ ನಮ್ಮ ಮಾದಪ್ಪನ ಒಂದು ಮಾದಪ್ಪನವರ ಒಂದು ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಈ ಬೆಳಗ್ಗೆಯಿಂದ ಕಾರ್ಯಕ್ರಮ ಶುರುವಾಗಿದೆ. ಈಗ ಒಂದು 9 ಗಂಟೆಗೆ ನಮ್ಮ ಇವರು ಮಾದೇವ ಸ್ವಾಮಿ ಕೊಳತೂರು ಮಾದೇವ ಸ್ವಾಮಿ ಅವರವರು ಹರಿಕತೆ ಏರ್ಪಾಟೆ ಮಾಡಿದೀವಿ. ಯಾಕಂತ ಹೇಳಿದ್ರೆ ಜನ ಇವತ್ತು 6 ಗಂಟೆ ಆದ್ಮೇಲೆ ಬಿಡ್ತಾ ಇಲ್ಲ. ಜನ ಏನ್ ಮಾಡ್ತಾರೆ ಏನಾಗ್ತಾರೆ ಅಂತೇಳಿ ನಮ್ಮ ಸ್ನೇಹಿತರು ನಾವೆಲ್ಲ ಒಂದು ಕೂತ್ಕೊಂಡು ಮಾತಾಡಿದಾಗ ನಮ್ಮ ಚಾಮುಂಡಿ ಕುಮಾರ್ ಅಂತೇಳಿ ಪಾಪ ಅವರು ಮುಂದೆ ಬಂದ್ರು. ನಾನು ಅದನ್ನ ವಹಿಸ್ಕೊತೀನಿ ಅಂತೇಳಿ ಆ ಕುಮಾರ್ ಅವ್ರಿಗೂ ಸಹ ಮಾದಪ್ಪ ಒಳ್ಳೇದ್ ಮಾಡ್ಲಿ. ಕೆಲವೇ ಕ್ಷಣಗಳಲ್ಲಿ ಈ ಒಂದು ಹರಿಕತೆ ಭಜನೆ ಕಾರ್ಯಕ್ರಮ ಶುರುವಾಗ್ತದೆ. ಜೊತೆಗೆ ಮಾದಪ್ಪ ನಮ್ಮ DK Shivakumar ಸಾಹೇಬ್ರಿಗೆ ಇನ್ನೂ ಹೆಚ್ಚಿನ ಒಂದು ಅಧಿಕಾರ ಶಕ್ತಿ ಕೊಡ್ಲಿ. ಇನ್ನ ಮುಂದಿನ ಒಂದು ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು ಆಗ್ಲಿ ಅಂತ ಹೇಳ್ತಾ ನಾನಾದ್ರೂ ಭಾಷಣೆ. ನಮಸ್ಕಾರ.
ಬನ್ನಿ ಕರಿಯವ್ರ.